ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ರಾಣಿ. ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷ ಆದ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅತಿ ಕಮ್ಮಿ ಖರ್ಚಿನಲ್ಲಿ ಶುಚಿಯಾಗಿ ರುಚಿಯಾಗಿ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು: 1 kg ಅಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಗೆ ಬೇಕಾದರೂ ಮಾಡ್ಕೋಬೋದು. ಅರ್ಧ kg, ಕಾಲು kg ಎಷ್ಟಾರು ಮಾಡ್ಕೋಬೋದು. ನಾನು 1 kg ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಅರ್ಧ kg ಅಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ನೀವು ಅರ್ಧ kg ಕಡಲೆ ಬೀಜ ತೊಗೊಂಡ್ರೆ ಕಾಲು kg ಅಷ್ಟು ಹುರ್ಗಡ್ಲೆ ತೊಗೊಳ್ಳಿ. ಮತ್ತು ಬೆಲ್ಲ ಒಂದು ಅರ್ಧ kg ಅಷ್ಟು ತೊಗೊಂಡಿದ್ದೀನಿ. ಬರೀ ಇಲ್ಲಿ ಎರಡು ತೋರಿಸ್ತಾ ಇದ್ದೀನಿ, ಅದನ್ನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಈ ಕಡೆ ಇದಕ್ಕೆ ಬೇಕಾಗಿರುವಷ್ಟು ಎಳ್ಳು. ಎಳ್ಳು ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ, ಹಂಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು 200 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇದಾದಮೇಲೆ ನೆಕ್ಸ್ಟ್ ಜೀರಿಗೆ ಪೆಪ್ಪು ಅಂತ ಸಿಗುತ್ತೆ, ಇದು ಅಂಗಡೀಲಿ ಸಿಗುತ್ತೆ, ತಗೊಳ್ಳಿ. ಬೇಕು ಅಂದ್ರೆ ತಗೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಕಲರ್ಫುಲ್ಲಾಗಿರಲಿ ಅಂತ. ಇದು ನೋಡಿ, ಇದು ಸ್ವೀಟ್ ಬಾಲ್ ಅಂತ ಬರುತ್ತೆ, ಇದು ಸುಣ್ಣದ ಕಲ್ಲು ಅಂತ ಹೇಳ್ತಾರೆ ಹಳ್ಳಿ ಕಡೆ. ನೀವು ಇದನ್ನೆಲ್ಲ ಸ್ಟೋರಲ್ಲಿ ಸಿಗುತ್ತೆ, ತೊಗೋಬೋದು. ಇದಾದಮೇಲೆ ನೆಕ್ಸ್ಟು ಕೊಬ್ಬರಿನ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ ಕಟ್ ಮಾಡಿ. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಏನೇನು ಬೇಕು ಅಂತ. ಇದಕ್ಕೆ ನೋಡಿ ಇಷ್ಟೆಲ್ಲ ಸಾಮಗ್ರಿಗಳು ಬೇಕು. ನೆಕ್ಸ್ಟ್ ಈ ಕೊಬ್ಬರಿ ಎಲ್ಲ ಹಿಂದ್ಗಡೆ ಸಿಪ್ಪೆಲ್ಲ ತೆಕ್ಕೋಬೇಕು. ಇದನ್ನು ಕೊಬ್ಬರಿ ತುರಿತೀವಲ್ವ, ಅದರಲ್ಲಿ ನೀಟಾಗಿ ತುರ್ಕೊಂಡ್ರೆ ಸಿಪ್ಪೆ ಎಲ್ಲ ಹಿಂದೆಗಡೆ ರಿಮೂವ್ ಆಗುತ್ತೆ. ನೋಡಿ ಅಲ್ಲಿ ನಾನು ಅದನ್ನು ತುರ್ಕೊತಾ ಇದ್ದೀನಿ ಸಣ್ಣ ಇದರಲ್ಲಿ ನೀಟಾಗಿ ತುರ್ಕೋಬೇಕು. ಹೀಗೆ ಇಲ್ಲಿರುವಂಥ ಎಲ್ಲನೂ ಕೊಬ್ಬರಿನೂ ತುರ್ಕೊಳ್ಳಿ. ನೋಡಿ, ಇದನ್ನ ಹಿಂದೆಗಡೆ ಎಲ್ಲ ಸಿಪ್ಪೆ ತಗೊಂಡಾದ್ಮೇಲೆ ಈ ಥರ ಇರುತ್ತೆ. ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ್ಮೇಲೆ ಬೇಕು ಅಂದರೆ ಒಂದು ದಿವಸ ಒಣಗಿಸ್ಕೊಳ್ಳಿ ಬಿಸಿಲಲ್ಲಿ. ನಾನೇನು ಒಣಗಿಸಿಲ್ಲ, ಮಾಮೂಲಿ ಕೊಬ್ಬರಿನೇ ಒಣಗಿಸಿಟ್ಟಿದ್ದೀನಿ. ನಿಮ್ಗೆ ಬೇಕು ಅಂದರೆ ಕಟ್ ಮಾಡಿರೋ ಕೊಬ್ಬರಿ ಅಂಗಡೀಲಿ ಸಿಗುತ್ತೆ. ನೆಕ್ಸ್ಟ್ ಈ ಕಡೆ ಬನ್ನಿ, ಸ್ಟವ್ ಹಚ್ಕೊಂಡು ಕಡಲೆ ಬೀಜ ಹುರ್ಕೊಳ್ಳೋಣ. ಬಾಣಲಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಹುರ್ಕೋಬೇಕು ನೀಟಾಗಿ. ಅದನ್ನು ಚೆನ್ನಾಗಿ ಫ್ರೈ ಆಗೋವರೆಗೂ ನೋಡಿ ಹುರ್ಕೋಬೇಕು. ನೀಟಾಗಿ ಹುರ್ಕೊಂಡಾದ್ಮೇಲೆ ಇಲ್ಲೊಂದು ಪಾತ್ರೆಗೆ ಎಲ್ಲ ನೀಟಾಗಿ ಹುರ್ಕೊಂಡು ಹಾಕ್ಕೊತಾ ಇದ್ದೀನಿ ಬನ್ನಿ. ಇದು ಸಿಪ್ಪೆ ಬರೋವರೆಗೂ ಹುರ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಹುರ್ಗಡ್ಲೆ ಏನು ಜಾಸ್ತಿ ಹುರಿಯೋದು ಬೇಡ, ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೋಡಿ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಹುರ್ಕೊಂಡ್ರೆ ಸಾಕು ಇದನ್ನು. ಇದೇನು ಜಾಸ್ತಿ ಹುರ್ಕೋಬೇಕು ಅವಶ್ಯಕತೆ, ಹಂಗೆ ಹಾಕ್ಕೊತಾರೆ ಅದು ಹಸಿ ಇರುತ್ತೆ ಅಂತ ಹುರ್ಕೋತಾ ಇದ್ದೀನಿ ನೋಡಿ. ಇದನ್ನು ಸಪ್ರೇಟ್ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ ಹುರ್ಕೊಂಡು. ನೆಕ್ಸ್ಟು ಇದಕ್ಕೆ ಎಳ್ಳನ್ನು ಜಾಸ್ತಿ ಸ್ಟವ್ ಆಫ್ ಮಾಡ್ಬಿಟ್ಟು ಹುರ್ಕೊಂಡ್ರೂ ಆಗುತ್ತೆ. ಒಂದೇ ಒಂಚೂರು ಅದೊಂಚೂರು ಕೆಂಪಗಾಗುವಷ್ಟು ಹುರ್ಕೋಬೇಕು ಅಷ್ಟೇನೆ. ನೆಕ್ಸ್ಟ್ ಈ ಕಡೆ ಬನ್ನಿ, ಕಡಲೆ ಬೀಜ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಮರಕ್ಕೆ ಹಾಕ್ಕೊಂಡು ಎಲ್ಲ ಕೇರ್ಕೋತಾ ಇದ್ದೀನಿ ನೀಟಾಗಿ. ಮತ್ತು ಕಡಲೆ ಬೀಜನ ಎರಡು ಹೋಳು ಥರ ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಬನ್ನಿ, ಮಿಕ್ಸ್ ಮಾಡೋಣ. ಫಸ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೆಲ್ಲನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ, ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ ಇದಾದಮೇಲೆ ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿನ ಬೇಕಾದ್ರೆ ಕಟ್ ಮಾಡಿಬಿಟ್ಟು ಒಣಗಿಸ್ಬೋದು, ಹಂಗೇನೂ ಒಣಗಿಸ್ಕೋಬೋದು. ನಾನು ಹಂಗೆ ಒಣಗಿಸ್ಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಕಟ್ಟಾಗುತ್ತೆ ಅಂದ್ಬಿಟ್ಟು. ನೋಡಿ, ಎಲ್ಲನೂ ಸೇರಿಸ್ಕೊಳ್ಳಿ ಒನ್ ಬೈ ಒನ್ನು. ನಾನು ಇದಕ್ಕೆ ನೆಕ್ಸ್ಟು ಇದಕ್ಕೆ ಎಳ್ಳು ಹಾಕ್ಕೊತಾ ಇದ್ದೀನಿ. ಎಳ್ಳು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ, ಹಂಗಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ, ಲಾಸ್ಟಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂತ. ನೆಕ್ಸ್ಟ್ ಇದಕ್ಕೆ ಸುಣ್ಣದ ಕಲ್ಲು ಅಂತಾರಲ್ವ, ಇದು ಸ್ವೀಟ್ ಬಾಲ್ಸು, ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಕಲರ್ಗೋಸ್ಕರ ಹಾಕ್ಕೊತಾ ಇದ್ದೀನಿ. ಬೇಕು ಅಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಕ್ಕೆ ನೆಕ್ಸ್ಟು ಜೀರಿಗೆ ಪೆಪ್ಪರ್ ಬರುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ, ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ. ನೋಡಿ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ನೋಡಿ, ಇದು ನೀಟಾಗಿ ಎಲ್ಲ ಕೆಳಗಡೆಯಿಂದ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೂ ಮಿಕ್ಸ್ ಮಾಡ್ಕೊಳ್ಳಿ, ನಾನಿಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.